ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಸರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಸರ್ ಅವರೇ, ಮತ್ತೆ ಮಳೆಯ ಮುನ್ಸೂಚನೆಯನ್ನ ನೀಡಲಾಗಿದೆ. ಬಂಗಾಳಕೊಲ್ಲಿಯಲ್ಲಿ ಚಂಡಮಾರುತ ಸೃಷ್ಟಿಯಾಗುವ ಆತಂಕ ಎದುರಾಗಿದೆ. ಈ ಕುರಿತಂತೆ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ಸಂಚಿತ, ಫೆಂಗಲ್ ಚಂಡಮಾರುತ ಒಂದ್ ರೀತಿ ಭಾರತದ ಹವಾಮಾನ ಪರಿಸ್ಥಿತಿಯನ್ನೇ ಉಲ್ಟಾ ಪಲ್ಟಾ ಮಾಡುವಂತ ಒಂದು ಸ್ಥಿತಿ ಎದುರಾಗಿದೆ. ಫೆಂಗಲ್ ಚಂಡಮಾರುತದ ಮುನ್ಸೂಚನೆ ಕೆಲವು ದಿನಗಳ ಹಿಂದೆ ಸಿಕ್ಕಿತ್ತು. ಹಾಗಾಗಿ ಈ ಫೆಂಗಲ್ ಚಂಡಮಾರುತದ ಕಾರಣದಿಂದ bangalakolli, ಅದರ ಆಸ್ಪಾಸಲ್ಲಿರ್ತಕ್ಕಂಥ ತಮಿಳುನಾಡು, ಆಂಧ್ರ ಪ್ರದೇಶದಲ್ಲಿ ಅತಿ ಹೆಚ್ಚು ಮಳೆ ಆಗುತ್ತೆ ಅಂತ ಏನು ಸೂಚನೆ ಇತ್ತು, ಅದರಂತೆ ಮಳೆ ಆಗಿದೆ. ಅಲ್ಲಿ ತಮಿಳುನಾಡಲ್ಲಿ ವ್ಯಾಪಕವಾಗಿ ಮಳೆ ಬರ್ತಾ ಇದೆ. ಮತ್ತು ಇನ್ನು ಕರ್ನಾಟಕದ ಹಲವು ಭಾಗಗಳಲ್ಲೂ ಮಳೆ ಆಗುತ್ತೆ ಅಂತ ಇತ್ತು. ಆದ್ರೆ ಈಗ ಕಳೆದ ಒಂದು ಫೆಂಗಲ್ ಚಂಡಮಾರುತದ ಪ್ರಭಾವದಿಂದಾಗಿ ಕಳೆದ ಒಂದು 2-3 ದಿನಗಳಿಂದ ಕರ್ನಾಟಕದ ಬಹುಭಾಗ ಮೋಡ ಕವಿದ ವಾತಾವರಣ ಇದೆ. ಮತ್ತು ಈಗ ಡಿಸೆಂಬರ್ 8, 9, 10ನೇ ತಾರೀಕು ಇಂತಹ ಸಂದರ್ಭದಲ್ಲೂ ಸಹ ಜಿಟಿ ಜಿಟಿ ಮಳೆ ಬರ್ತಾ ಇದೆ. ಇದು ವಾತಾವರಣ ಬದಲಾಗ್ತಾ ಇರೋದು ನಾಗರಿಕರಿಗೆ ಏನನ್ಸುತ್ತೆ ಏನೋ, ದೈನಂದಿನ ಕೆಲಸಗಳಿಗೆ ಒಂದ್ ಸ್ವಲ್ಪ ಅಡಚಣೆ ಆದ್ರೂ ಅದು ಅಡಚಣೆ ಮಾಡುವಷ್ಟು ದೊಡ್ಡ ಜಾಸ್ತಿ ಅದು ಜೋರಾಗಿ ಏನ್ ಮಳೆ ಬರ್ತಾ ಇಲ್ಲ. ಆದ್ರೆ ನಿಜವಾದ ಆತಂಕ ಇರುವಂತದ್ದು ರೈತರಿಗೆ. ಹಾಗಾಗಿ ಫೆಂಗಲ್ ಚಂಡಮಾರುತದ ಪರಿಣಾಮವಾಗಿ ಕರ್ನಾಟಕದ ಹಲವು ಭಾಗಗಳಲ್ಲಿ ಈಗ ಮಳೆಯಾಗುವ ಸಾಧ್ಯತೆ ಇದೆ. ಅದನ್ನು ಹವಾಮಾನ ಇಲಾಖೆ ಮುನ್ಸೂಚನೆಯನ್ನು ಕೊಟ್ಟಿದೆ. ಅಲರ್ಟ್ ಘೋಷಣೆ ಮಾಡಲಾಗಿದೆ ಹಲವು ಜಿಲ್ಲೆಗಳಲ್ಲಿ. ಅದರಲ್ಲೂ ಸಹ ತಮಿಳುನಾಡಿನ ರಾಜ್ಯದ ಗಡಿಯಲ್ಲೇ ಇರತಕ್ಕಂತ ನಗರಗಳಲ್ಲಿ ಮಳೆ ಹೆಚ್ಚಾಗುತ್ತೆ, ಬೆಂಗಳೂರಿನಲ್ಲಿ ಮಳೆ ಆಗುತ್ತೆ. ಹಾಗಾಗಿ ಈಗ ಮತ್ತೆ ಮಳೆ ಬರ್ತಾರೆ ಅಂದ್ರೆ ಒಂದ್ ರೀತಿ ಮುಂಗಾರು, ವ್ಯಾಪಕವಾದ ಭರ್ಜರಿ ಮುಂಗಾರನ್ನ ಮತ್ತೆ ವಾಡಿಕೆಗಿಂತ ಹೆಚ್ಚು ಮಳೆ ಆಗುವಂತ ಮುಂಗಾರನ್ನ ನೋಡಿದಂತ ಜನತೆ ಈಗ ಫೆಂಗಲ್ ಚಂಡಮಾರುತದ ಕಾರಣಕ್ಕಾಗಿ ಮತ್ತೆ ವಾತಾವರಣದಲ್ಲಿ ದಿಢೀರ್ ಬದಲಾವಣೆಯನ್ನ ನೋಡ್ಬೇಕಾಗಿದೆ. ಇದು ಹೇಗೆ ಅಂತಂದ್ರೆ, ಸಾಮಾನ್ಯವಾಗಿ ಡಿಸೆಂಬರ್ ನಲ್ಲಿ ಮಳೆ ನಿರೀಕ್ಷೆ ಯಾರಿಗೂ ಇರೋದಿಲ್ಲ, ಮಳೆ ಬರುತ್ತೆ ಅಂತ ಹೇಳಿ. ಆದ್ರೆ ಈ ಒಂದ್ ಚಳಿ ಇದ್ದಂತ ಚಳಿಗಾಲ ಶುರುವಾಗಂತ ಚಳಿಗಾಲ ಶುರುವಾದ್ಮೇಲೆ ಮಳೆ ಆಗಂತದೇನಿದೆ, ಇದು ಚಳಿಯನ್ನ ಒಂದ್ ಸ್ವಲ್ಪ ಬ್ರೇಕ್ ಮಾಡುತ್ತೆ. ಆದ್ರೆ ದಿಢೀರನ್ನೇ ಮನುಷ್ಯರ ಆರೋಗ್ಯದಲ್ಲಿ ಏರುಪೇರಾಗುವ ಸಾಧ್ಯತೆಗಳು ಸಹ ಇದೆ. ಹಾಗಾಗಿ ಈಗ ಆಸ್ಪತ್ರೆಗಳಲ್ಲೂ ಸಹ ಬೇರೆ ಬೇರೆ ಈ ವಾತಾವರಣ ದಿಢೀರ್ ಬದಲಾವಣೆ ಆಗುವ ಕಾರಣಕ್ಕಾಗಿನೇ ಆಸ್ಪತ್ರೆಗೆ ಹೋಗುವಂತವರ ಸಂಖ್ಯೆಯಲ್ಲೂ ಸಹ ಒಂದ್ ಸ್ವಲ್ಪ ಜಾಸ್ತಿ ಆಗಿದೆ. ಇವೆಲ್ಲವೂ ಸಹ ಫೆಂಗಲ್ ಪರಿಣಾಮದ ಕಾರಣದಿಂದ ಒಂದ್ ರೀತಿ ವಾತಾವರಣ ಬದಲಾಗ್ತಾ ಇದೆ, ಆರೋಗ್ಯ ಪರಿಸ್ಥಿತಿ ಬದಲಾಗ್ತಾ ಇದೆ, ಜೊತೆಗೆ ಆರ್ಥಿಕ ಪರಿಸ್ಥಿತಿಯು ಸಹ ಇದ್ರ ಮೇಲೆ ಎಫೆಕ್ಟ್ ಆಗ್ತಾ ಇರೋ ರೀತಿಯಲ್ಲಿ ಕಾಣ್ತಾ ಇದೆ ಸಂಚಿತ.
ಮಳೆ ಇದೇ ರೀತಿ ಮುಂದುವರೆದ್ರೆ ಹಿಂಗಾರು ಬೆಳೆ ಬೆಳೆದಿರುವಂತಹ ರೈತರಿಗೆ ತೊಂದರೆಯಾಗೋದಿಲ್ವಾ?
ಖಂಡಿತ. ಈಗ ನಿಜವಾದ ಆತಂಕವನ್ನು ಎದುರಿಸ್ತಾ ಇರ್ತಕ್ಕಂಥದ್ದು ರೈತರು. ಅವರಿಗೆ ಈಗ ಮಳೆ ಬೇಡ, ಈ ಸಂದರ್ಭದಲ್ಲಿ ಅವರಿಗೆ ಮಳೆ ಅಗತ್ಯವೇ ಇಲ್ಲ. ಅಕ್ಟೋಬರ್ ಕೊನೆಯ ವಾರ ಅಥವಾ ನವೆಂಬರ್ನ ಆರಂಭದಲ್ಲಿ ಒಂದ್ ಸ್ವಲ್ಪ ಮಳೆ ಬಂದ್ರೆ ಸಾಕು, ಅಲ್ಲಿಗೆ ಮಳೆ ಮುಗೀತು ಅಂತ ಒಂದ್ ಲೆಕ್ಕದಲ್ಲಿ ರೈತರು ಇರ್ತಾರೆ. ಆದ್ರೆ ಈಗ ಅಚಾನಕ್ಕಾಗಿ ಪ್ರಕೃತಿಯ ಕಾರಣದಿಂದಾಗಿ ಈ ರೀತಿ ಚಂಡಮಾರುತದಿಂದಾಗಿ ಮಳೆ ಆದ್ರೆ ರೈತರಿಗೆ ಅದು ತೊಂದರೆ ಆಗುತ್ತೆ. ಈಗ ಹಿಂಗಾರಿನಲ್ಲಿ ಏನು ಬೆಳೆ ಬೆಳಿಬೇಕು ಅಂತ ಇದ್ರು ಹಿಂಗಾರು ಬೆಳೆ ಮತ್ತು ಬೇಸಿಗೆ ಬೆಳೆಗೆ ಬಿಡಿ ಡ್ಯಾಮ್ನ ನೀರು ಸಿಗುತ್ತೆ. ಆದ್ರೆ ಈ ಸಂದರ್ಭದಲ್ಲಿ ಕಟಾವಿಗೆ ಬಂದಿರತಕ್ಕಂತ ಬೆಳೆಗೆ ಸಮಸ್ಯೆ ಆಗುತ್ತೆ. ಕಟಾವಿಗೆ ಬಂದಂತ ಬೆಳೆ ಈ ಮಳೆಯ ಕಾರಣಕ್ಕಾಗಿ ಬೆಳೆ ಉದುರು ಹೋಗುವಂತ ಸಾಧ್ಯತೆ ಇರುತ್ತೆ. ಅದು ಅಡಿಕೆ ತೋಟಗಳಲ್ಲೂ ಸಹ ಇಂಥದೇ ಒಂದು ಪರಿಸ್ಥಿತಿ ಆಗೋದು. ಮಳೆ ನಿರಂತರವಾಗಿ ತೇವಾಂಶ ಇರೋದ್ರಿಂದ ಕೊಳೆ ರೋಗಕ್ಕೂ ಸಹ ಅವಕಾಶ ಆಗುತ್ತೆ, ಕೊಳೆ ರೋಗವೂ ಸಹ ಆಗಬಹುದು. ಹಾಗಾಗಿ ಈ ನಿರಂತರವಾದ ತೇವಾಂಶ ಮತ್ತೆ ಮಳೆ, ಡಿಸೆಂಬರ್ ವರೆಗೂ ಸಹ ಮಳೆ ಬರ್ತಾ ಇರೋದು ಅಡಿಕೆ ಬೆಳೆಗಾರರಿಗೆ ತುಂಬಾ ಆತಂಕವನ್ನು ಉಂಟು ಮಾಡಿದೆ. ತೋಟ ಬೆಳೆಗಾರರಿಗೆ ಎಲ್ರಿಗೂ ಸಹ ಅದು ಸಮಸ್ಯೆ ಆಗಿದೆ. ಇನ್ನ ಹಿಂಗಾರು ಏನು ಮಳೆಗೆ ನಿರೀಕ್ಷೆ ಮಾಡ್ತಾ ಇದ್ರು ಅವರಿಗೆ ಈ ಮಳೆ ಏನಿದೆ, ಈ ಮಳೆ ಮುಂದಿನ ತಯಾರಿಗೆ ಅನುಕೂಲವನ್ನು ಮಾಡ್ಕೊಳ್ಬಹುದು. ಆದ್ರೆ ಕಟಾವು ಮಾಡ್ತಕ್ಕಂತ ಸ್ಥಿತಿಯಲ್ಲಿರ್ತಕ್ಕಂತ ಸಮಯದಲ್ಲಿರ್ತಕ್ಕಂಥ ರೈತರಿಗೆ ಮಾತ್ರ ಈ ಫೆಂಗಲ್ ಚಂಡಮಾರುತದ ಕಾರಣಕ್ಕಾಗಿ ಕರ್ನಾಟಕದಲ್ಲಿ ಬರ್ತಾ ಇರ್ತಕ್ಕಂಥ ಮಳೆ ಭಾರಿ ಆತಂಕವನ್ನೇ ತಂದೊಡ್ಡಿದೆ ಸಂಚಿತ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.